ಪತ್ರಿಕಾ ಹಾಗೂ ಮಾಧ್ಯಮ ಬಳಗದವರಿಗೆ ಮೊಟ್ಟ ಮೊದಲನೇದಾಗಿ ನಮ್ಮ ಸಿದ್ಧಶ್ರೀ ಶ್ರೀ ಸಿದ್ಧಶ್ರೀ ರಾಷ್ಟ್ರೀಯ ಉತ್ಸವ ಹಾಗೂ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಸಿದ್ದನಕೊಳ್ಳ ರಥೋತ್ಸವ ಪರವಾಗಿ ಎಲ್ಲ ಭಕ್ತರ ಪರವಾಗಿ ಅಭಿನಂದನೆ ಹೇಳುತ್ತಾ, ಇವತ್ತು ಜನವರಿ ಹದಿನಾಲ್ಕು, ಇವತ್ತು ನಾವು ರಥೋತ್ಸವ ಜೊತೆಗೆ ರಾಷ್ಟ್ರೀಯ ಉತ್ಸವ ಮಾಡ್ಕೊಂಡು ಬಂದಿದ್ವಿ. ಈ ಒಂದು ರಾಷ್ಟ್ರೀಯ ಉತ್ಸವಕ್ಕೆ ಆ, ನಮ್ಮ ಆ, ಸನಾತನ ಧರ್ಮ I T cell chief ಆದಂಥ ದಕ್ಷಿಣ ಭಾರತದ ಆರ್ ಎಸ್ ರಾಜು ಅವರು ಮತ್ತು ಜನಪ್ರಿಯ ಶಾಸಕರಾದಂಥ ಆ, ಶ್ರೀ ವಿಜಯಾನಂದ ಕಾಶಪ್ಪನವರು ಹಾಗೂ ಕೇಂದ್ರ ಸಚಿವರಾದಂಥ ವಿ ಸೋಮಣ್ಣನವರು ಮತ್ತು ನಾಳೆ ಶ್ರೀ ಬೋಸರಾಜ ಮಂತ್ರಿಗಳು ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅದರ ಜೊತೆಗೆ ಇವತ್ತು ಈ ವರ್ಷದ ರಾಷ್ಟ್ರೀಯ ಪ್ರಶಸ್ತಿಯನ್ನು ನಾವು ಕೆ ಜಿ ಎಫ್ನ ಸಂಗೀತ ನಿರ್ದೇಶಕರಾದಂಥ ರವಿ ಬಸ್ರೂರ್ ಅವರು ಬರ್ತಾ ಇದ್ದಾರೆ. ಅದರ ಜೊತೆಗೆ ಇನ್ನೊಬ್ಬರು ಖ್ಯಾತ ಚಲನಚಿತ್ರ ಸಾಹಿತಿಯಾದಂಥ ಕಿನ್ನಾಳ್ ರಾಜು ಅವರು ಕೂಡ ರಾಜ್ಯ ಪ್ರಶಸ್ತಿಯನ್ನು ಈ ವರ್ಷ ಕೊಡ್ತಾ ಇದ್ದೀವಿ. ಹಾಗೆಯೇ ಎಲ್ಲ ಭಕ್ತಾದಿಗಳ ಪ್ರಾಯೋಜಿತ ಕಾರ್ಯಕ್ರಮ ಇದು, ನಂದೇನಿಲ್ಲ ಇದ್ರಾಗ. ಅವ್ರು ಕೊಡ್ತಾರ, ನಾ ಮಾಡ್ತೀನಿ. ಆದ್ರೆ ಅವ್ರಷ್ಟು ಕೊಟ್ಟರಿಲ್ಲ, ನನ್ನ ಅಷ್ಟು ಕಳ್ದಾವಿಲ್ಲ. ಅವ್ರು ಎಂದೆಂದೂ ಸಾಹುಕಾರ, ನಾ ಎಂದೆಂದು ಸಾಲಗಾರ ನೋಡಿ ತಮ್ಮ. ಇಷ್ಟೇ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ.
ಓ ಓ ಓ ಸಾವ್ಕಾಸ್. ಹಾ, ಅದು ಊಡ ಹಾಕ್ಲಿ ಮರ ಸಾವ್ಕಾಸ ಗಮ್. ಏ ಮಂದಿ ಅವು ಹುಮ್ಮ ಮಂದಿ ಮರ ದವಾಸ್ ಜಗ್ಗಿ ಬಿಡ್ತಾರ. ಅದ ನೋಡಲ್ಲ. ಊಡ ಹಾಕ್ಲಿ, ಅದನ್ನ ಸೂಕ್ಷ್ಮ ಇರ್ತದ. ಇದ್ರ ನೋಡುದಿಲ್ಲ ಅದ.
ಹೇಳ್ಬೋದು ಒಂದೇ ವಾಕ್ಯದಲ್ಲಿ. ನಾನೀಗೊಂದು ಮಹಾರಾಷ್ಟ್ರ ಚುನಾವಣೆಗೆ ಹೋಗ್ಲಿಕ್ಕೆ ಮುಂಚೆ ನನಗೊಂದು ಕಾರ್ಯಕ್ರಮ ಆಯ್ತು ಮಠದಲ್ಲಿ. ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಯಾಗಿ ಕರೆದಿದ್ರು. ದಾಸೋಹ ಭವನ ಉದ್ಘಾಟನೆಗೆ ನಾನು ಮತ್ತು ನಮ್ಮ ಮುದ್ದೇಬಿಹಾಳ ಶಾಸಕರಾದಂಥ ಸಿ ಎಸ್ ನಾಡಗೌಡರು, ಅಪ್ಪಾಜಿಯವರು ಮತ್ತು ವಿಜಯಾನಂದ ಕಾಶಪ್ಪನವರು ಎಲ್ಲರೂ ಬಂದು ನಾವೆಲ್ಲ ಒಂದು ಅಡಿಗಲ್ಲನ್ನು ಶಂಕುಸ್ಥಾಪನೆ ಮಾಡಿ ಹೋದ್ವಿ. ಮಠದಲ್ಲಿ ಏನಪ್ಪ ಅಂತಂದರೆ ಭಕ್ತರಲ್ಲಿ ಭಕ್ತರಲ್ಲಿ ದೇವರನ್ನ ಕಾಣ್ತಕ್ಕಂಥ ಮಠ ಯಾವ್ದಾರು ಇದ್ದರೆ ಸಿದ್ದನಕೊಳ್ಳ ಮಠ ಅಂತ ಪರಮಪೂಜ್ಯರು ಪದೇ ಪದೇ ಪುನರುಚ್ಚರಿಸ್ತಾರೆ. ಅದೇ ರೀತಿ ಇಲ್ಲಿ ಏನೋ ಒಂದು ರೀತಿ ಪವಾಡಗಳು ಯಾರಿಗೂ ತೋರಿಸ್ಕೊಳ್ಳದೆ ಇರೋ ಹಾಗೆ, ಮತ್ತೆ ಆಮೇಲೆ ಇಲ್ಲಿ ನಡೀತಕ್ಕಂಥ ಪವಾಡಗಳು ಏನೇ ಇದ್ರೂ ಸಹ ಯಾರಿಗೆ ಅನುಭವ ಆಗಿರುತ್ತೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಇಲ್ಲಿ ಏನು ನಡೆಯುತ್ತೆ, ಇಲ್ಲಿನ ಮಹಿಮೆ ಏನು ಅಂತೇಳಿ. ಉದಾಹರಣೆಗೆ ಈಗ ಶಿವಕುಮಾರ್ ಸ್ವಾಮೀಜಿಯವರು ನೀವೆಲ್ಲರೂ ನೋಡಿದ್ದೀರಿ. ಆ ಅಮೀನಗಡದ ಹತ್ರ ನಾನು ಹೋಗಿ ನಾನು ಈ ಅಪಘಾತ ಆದ ಆರು ಗಂಟೆಗೆ ನಾನು ಬಂದೆ. ಆರು ತಾಸಿನಲ್ಲಿ ಬಂದು ಅಲ್ಲಿ ನೋಡಿದಾಗ ಸ್ವಾಮೀಜಿಯವರು ಇದಾರ ಅನಿಸ್ತು ನನಗೆ. ಬಟ್ ಇದೆಲ್ಲ ಪವಾಡನೇ ಅಲ್ವಾ? ಸ್ವಾಮೀಜಿಯವ್ರ ಕಾರ್ ಏನೇನು ಇಲ್ಲ ಅಂದಾಗ ಸ್ವಾಮೀಜಿಯವರು ಬದುಕಿದ್ದಾರೆ, ಇವತ್ತು ಬದುಕಿ ನಮ್ಮೆಲ್ಲರ ಮುಂದೆ ಎಲ್ರಿಗೂ ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂದರೆ ಇದಕ್ಕಿಂತ ಮತ್ತೊಂದು ಪವಾಡ ಏನು ಬೇಕಾಗಿಲ್ಲ ಅಲ್ವಾ? ಅದಕ್ಕೆ ಹಾಗಾಗಿ ನಮ್ಮ ಜೀವನದ ಉಸಿರು ಇರೋ ಕೊನೆಯ ಉಸಿರು ಇರೋವರೆಗೂ ಮಠಕ್ಕೆ ನಾವು ನಡ್ಕೊಳ್ತೀವಿ. ನಾನು ಮೊದಲು ಒಬ್ಬ ಬಂದೆ, ನಂತರ ನಮ್ಮ ಕುಟುಂಬ, ನಂತರ ನಮ್ಮ ಸ್ನೇಹಿತರು, ಬಂಧು ಬಳಗ ಎಲ್ಲವೂ ಸಹ. ಈಗ ಎಂಟತ್ತು ಜಿಲ್ಲೆಯಿಂದ ನಮ್ಮ ಅಭಿಮಾನಿ ಕಾರ್ಯಕರ್ತರು ಈಗ ಹಂಪಿ, ಬಳ್ಳಾರಿ, ಹೊಸಪೇಟೆ ಅಲ್ಲಿಂದ ಬಂದಿದ್ದಾರೆ. ಮತ್ತು ಈಗ ಗುಲ್ಬರ್ಗ, ರಾಯಚೂರು, ಕೊಪ್ಪಳ, ಹುಬ್ಬಳ್ಳಿ, ಧಾರವಾಡ, ದಾವಣಗೆರೆ, ಬಳ್ಳಾರಿ ಎಲ್ಲ ಕಡೆಯಿಂದ ಬರ್ತಿದ್ದಾರೆ. ಯಾಕೆಂತಂದ್ರೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ. ಈ ಸಾರಿ ಜಾತ್ರೆಯಲ್ಲಿ ಭಕ್ತರು ಎಷ್ಟು ಆಘಾತಗೊಂಡಿದ್ರು, ಆಘಾತವೆಲ್ಲ ಹೋಗಲಾಡಿಸ್ಬೇಕು ಅಂತೇಳಿ ಇದೊಂದು ಭಗವಂತ ಮಾಡಿಕೊಟ್ಟಿರುವಂಥ ಒಂದು ಅನುವು ಮಾಡಿಕೊಟ್ಟಿರುವಂಥದ್ದು. ಎಲ್ಲರೂ ಸಹ ನಾನು ನಿಜವಾಗ್ಲೂ ಸಿದ್ದಪ್ಪಜ್ಜನಿಗೆ ನಾನು ಯಾವತ್ತೂ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ ಅವರ ಆಶೀರ್ವಾದ ನಮ್ಮ ಮೇಲೆ, ನಿಮ್ಗಳ ಮೇಲೆ, ನಮ್ಮ ಮಾಧ್ಯಮ ಮಿತ್ರರ ಮೇಲೆ, ಭಕ್ತಾದಿಗಳ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ನಾವು ಅವಾಗ ಮಾತನಾಡ್ತಿರ್ತೀವಿ, ರುದ್ರಪ್ಪನವರು ನಾವೆಲ್ಲರೂ ಸಹ ಅಲ್ಲ ಅವಕಾಶ ಎಲ್ಲರೂ ಮಾತಾಡ್ತಿರ್ತೀವಿ. ಸೊ ಏನಂತಂದ್ರೆ ಇಲ್ಲಿ ಏನೋ ಒಂದು ರೀತಿ ಇಲ್ಲಿ ಯಾವುದೂ ಸಹ ಈ ಕೆಲವು ಮಠಗಳು ನಾನು ಹೇಳ್ತೀನಿ ಅಂತ ಈ ಥರ ಅಂತಲ್ಲ, ಕೆಲವೆಲ್ಲ ಏನಂತಂದ್ರೆ ಹಣ ಹೆಚ್ಚೆಚ್ಚು ಹಣ ಬರ್ತದೆ ಮಠಗಳಿಗೆ, ಹೆಚ್ಚೆಚ್ಚು ಅವ್ರಿಗೆ ದಾನದ ರೂಪದಲ್ಲಿ ಬರುವಂಥದ್ದು ಇರ್ಬೋದು, ಮತ್ತೆ ಕೊಡುಗೆ ರೂಪದಲ್ಲಿ ಬರುವಂಥದ್ದು ಇರ್ಬೋದು. ಬಟ್ ಈ ಮಠಕ್ಕೆ ಇಲ್ಲಿರುವಂಥ ಕೆಲವೇ ಕೆಲವು ಭಕ್ತರೇ ಈ ಮಠವನ್ನ ಜೀರ್ಣೋದ್ಧಾರ ಮಾಡುವಂಥದ್ದು, ಭಕ್ತರೇ ಅಭಿವೃದ್ಧಿ ಮಾಡ್ತಾ ಇರ್ತಕ್ಕಂಥ ಮಠ ಯಾವ್ದಾರು ಇದ್ರೆ ಅದು ಸಿದ್ದನಕೊಳ್ಳ ಮಠ. ಇಲ್ಲಿ ಸಣ್ಣ ಹುಡುಗರಿಂದ ಹಿಡಿದು ಪ್ರಧಾನಿ ಪ್ರಧಾನಮಂತ್ರಿಯ ಮಟ್ಟದವರೆಗೂ ಸಹ ಹೆಸರು ಮಾಡಿರ್ತಕ್ಕಂಥ ಮಠ. ಆದರೆ ಇಲ್ಲೂ ಸಹ ಇವರು ಆಡಂಬರ ಮತ್ತೆ ಮಾಧ್ಯಮ ಪ್ರಕಟಣೆ ಜಾಸ್ತಿ ಹೆಚ್ಚು ಕೊಟ್ಟು ಒತ್ತು ಕೊಟ್ಟವರೆಲ್ಲ. ಸರಳತೆಯಲ್ಲಿ ಸರಳತೆ ನಮ್ಮ ಪೂಜ್ಯ ಡಾಕ್ಟರ್ ಶಿವಕುಮಾರ್ ಶ್ರೀ ಮಹಾಸ್ವಾಮಿಗಳು ಅವರ ಪಾದಾರವಿಂದಗಳಿಗೂ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸುತ್ತಾ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಿಮ್ಗಳ ಸಹಕಾರ ಇರಲಿ. ಇವತ್ತು ನಾಳೆ ಇದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತ ಕೇಳ್ತೀನಿ.
ಕೊನೆಯದಾಗಿ
ಸರಿ, ಮತ್ತೆ ಇನ್ನೊಂದು ಯಾವ್ದು ನರೇಗಲ್ಲು, ಮಾ ಮಾರನ್ ಬಸರಿ, ಈ ಕಡೆ ಸುತ್ತಮುತ್ತ ಪ್ರತಿಯೊಂದು ಊರು, ಒಂದು ಊರು ಹೇಳಿ ಒಂದು ಊರು ಬಿಟ್ಟರೆ ತಪ್ಪಾಗ್ತದೆ. ಇಲ್ಲಿ ಭಕ್ತರೆಲ್ಲರೂ ಸಹ ಬಂದಂಥದ್ದು ನೋಡಿದ್ರೆ ವಯಸ್ಸಾದಂಥ, ನಾನು ಹೇಳಿದ್ನಲ್ಲ, ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೂ ಸ್ವಾಮೀಜಿಯವರ ಆಶೀರ್ವಾದ, ಸಿದ್ದಪ್ಪಾಜಿಯವರ ಆಶೀರ್ವಾದಕ್ಕೆ ಬಂದಾಗ ಅಲ್ಲಿ ಬಂದಂಥ ಉದಾಹರಣೆಗಳು ಯಾರೊಬ್ಬರು ಸಹ ಸ್ವಾಮೀಜಿಯವರು ಏನೇ ಮಾತಾಡಿ ಎಷ್ಟೇ ಕೋಪದಿಂದ ಮಾತಾಡಿದ್ರು ಸಹ ಶಾಂತತೆಯನ್ನಂತ ಸ್ವೀಕಾರ ಮಾಡಿ ನನಗೆ ಸಾಕ್ಷಾತ್ ಭಗವಂತ ನೆಲೆಸಿರ್ತಕ್ಕಂಥ ಸ್ಥಳ, ನಮಗೆ ಭಗವಂತ ದೇವರು, ನಮ್ಮ ಸಿದ್ದನಕೊಳ್ಳ ಶಿವಕುಮಾರ ಸ್ವಾಮೀಜಿಗಳ ದೇವರು ಅಂತೇಳಿ ಏನ್ ನಂಬಿದ್ದಾರೆ ಅದೇ ರೀತಿ ಈ ಸುತ್ತಮುತ್ತ ಇಲ್ಲಿ ಗ್ರಾಮದ ನಾನು ಸಹ ಇವಾಗ ಉತ್ತರ ಕರ್ನಾಟಕದ, ನಿಮ್ಮ ಉತ್ತರ ಕರ್ನಾಟಕ ಅನ್ನೋದಕ್ಕಿಂತ ನಮ್ಮ ಉತ್ತರ ಕರ್ನಾಟಕದ ಮನೆ ಮಗನೇ ನಾನು. ನನ್ನನ್ನು ಅದೇ ರೀತಿ ಪ್ರೀತಿ ಆದರದಿಂದ ಸ್ವಾಗತ ಕೋರ್ತಾ ಇದ್ದಾರೆ. ಹಾಗಾಗಿ ಭಕ್ತರೆಲ್ರಿಗೂ ಜೊತೆ ಎಲ್ಲರ ಎಲ್ಲ ಭಕ್ತರು ಸೇರಿ ಮಠವನ್ನು ಇನ್ನಷ್ಟು ಅಭಿವೃದ್ಧಿ ಪಡಿಸೋಣ. ಮಠ ಭಕ್ತರ ಜೊತೆ ನಾನಿರ್ತೀನಿ, ನಾವು ನಾವು ನೀವೆಲ್ಲರೂ ಸೇರಿ ಶಿವಕುಮಾರ ಸ್ವಾಮೀಜಿಗಳ ಪೂಜ್ಯ ಶಿವಕುಮಾರ ಸ್ವಾಮೀಜಿಗಳ ಜೊತೆ ಇದ್ದು ಇಲ್ಲಿನ ಶಾಸಕರಾದಂಥ ವಿಜಯಾನಂದ ಕಾಶಪ್ಪನವರು ಮತ್ತೆ ಮಂತ್ರಿಗಳು ಎಲ್ಲರೂ ಸೇರಿ ಕೆಲಸಗಳು ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ಇನ್ನೊಂದು ಇಲ್ಲಿನ ನಮ್ಮ ಸ್ನೇಹಿತ ವಿಜಯಾನಂದ ಕಾಶಪ್ಪನವ್ರಿಗೆ ನನಗೆ ಅನ್ಸಿರುವಂಥದ್ದು ನಿಮಗೆ ಮಾಧ್ಯಮ ಮಿತ್ರರಿಗೆ ಹೇಳ್ತೀನಿ. ಲಾಸ್ಟ್ ಟೈಮ್ ಹೇಳಿದ್ದೆ, ಅವರು ನಿಗಮ ಮಂಡಳಿ ಅಧ್ಯಕ್ಷರಾಗ್ತಾರೆ ಅಂತ ಹೇಳಿದ್ದೆ. ಈಗ ಮತ್ತೆ ಈಗ ಮಂತ್ರಿ ಸೆಕೆಂಡ್ ಇದರಲ್ಲಿ ಅವರು ಮಂತ್ರಿ ಆಗ್ತಾರೆ. ಮಂತ್ರಿ ಆದಾಗ ನೋಡಿ ಇದೇ ಪವಾಡ, ಅದಕ್ಕಿಂತ ಪವಾಡ ಇನ್ನೇನು ಬೇಕಾಗಿಲ್ಲ. ಪಕ್ಷ ಯಾವುದೇ ಇರಲಿ, ವ್ಯಕ್ತಿ ಮುಖ್ಯ. ವ್ಯಕ್ತಿನಲ್ಲಿ ಜೊತೆಗೆ ನಮ್ಗೆ ಏನಂತಾರೆ ಸ್ನೇಹ ಮುಖ್ಯ. ನಮಗೆ ವಿಜಯಾನಂದ ಕಾಶಪ್ಪನ ಪದೇ ಪದೇ ಹೇಳ್ತೀನಿ, ಕುಟುಂಬ ಅವ್ರ ಕುಟುಂಬಕ್ಕೂ ನಮಗೂ ಬಹಳ ಬಾಂಧವ್ಯ ಇರೋದ್ರಿಂದ ಇಲ್ಲಿ ಭಕ್ತರ ಜೊತೆ ಭಕ್ತರ ಇಲ್ಲಿ ಪ್ರೀತಿ ವಿಶ್ವಾಸ ಅವರು ತೋರಿಸುವಂಥ ನಮಗೆ ಗೌರವ ಇದೆಯಲ್ಲ, ಅದಕ್ಕೆ ನಾನು ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಇಲ್ಲಿನ ಸುತ್ತಮುತ್ತ ಗ್ರಾಮಸ್ಥರಿಗೆ, ಇಲ್ಲಿನ ಭಕ್ತಾದಿಗಳಿಗೂ ಸಹ ನಾನು ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತೀನಿ.
ಕಾರ್ಯಕ್ರಮ ವಿಜೃಂಭಣೆಯಾಗಿ ಆಚರಿಸ್ತಾ ಇದ್ದೀರಾ. ಆ ಕಾರ್ಯಕ್ರಮ ತಾವು ಕೂಡ ಮುಖ್ಯ ಅತಿಥಿಯಾಗಿ ಬಂದಿದ್ದೀರಿ. ಸೊ ಈಗ ಅತಿಥಿ ಕೊಠಡಿಯನ್ನು ಓಪನ್ ಮಾಡಿದ್ದೀರಾ, ಒಂದೆರಡು ಮಾತು.
ನಿರಂತರ ದಾಸೋಹ ಮತ್ತು ಕಲಾ ಪೋಷಕರ ಶ್ರೀಮಠದ ಇಂದು ಜಾತ್ರಾ ಮಹೋತ್ಸವ. ಸಿದ್ದನಕೊಳ್ಳ ಸಿದ್ದಪ್ಪಜ್ಜನ ಮಠ ಅಂತಂದ್ರೆ ಅದು ಬಹಳ ವಿಶಿಷ್ಟ ವಿಶೇಷ. ಇಡೀ ನಾಡಿನಲ್ಲೇ ಒಂದು ನಿರಂತರ ದಾಸೋಹ ಮಠ ಮತ್ತು ಕಲಾ ಪೋಷಕರ ಒಂದು ಮಠ ಯಾವುದಾದ್ರೂ ಇದ್ದರೆ ಅದು ಸಿದ್ದನಕೊಳ್ಳದ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ಒಂದು ಮಠ ಅಂತ ಅನ್ನೋ ಮಾತನ್ನು ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಈ ಒಂದು ಮಠಕ್ಕೆ ನಾನು ಎರಡ್ ಸಾವಿರದ ಹದಿನೈದು ಹದಿನಾರನೇ ಸಾಲಿನಲ್ಲಿ ಇವತ್ತು ಒಂದು ಯಾತ್ರಾ ನಿವಾಸವನ್ನು ನಾನು ಸರ್ಕಾರದಿಂದ ಮಂಜೂರಾತಿ ಮಾಡಿಕೊಟ್ಟಿದ್ದೆ. ಸುಮಾರು ಅರವತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು ಈ ಒಂದು ನಿರ್ಮಾಣ ಆದಂತಹ ಒಂದು ಯಾತ್ರಾ ನಿವಾಸ ಶ್ರೀಮಠಕ್ಕೆ ಬರುವಂತಹ ಭಕ್ತಾದಿಗಳಿಗೆ ಅನುಕೂಲ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಈ ಒಂದು ಯಾತ್ರಾ ನಿವಾಸವನ್ನು ನಾವು ಮಂಜೂರಾತಿ ಮಾಡಿ ಕಟ್ಟಡ ಕೂಡ ಆಗಿತ್ತು. ಬಹುತೇಕ ನಾನು ಎರಡ್ ಸಾವಿರ ಹದಿನೆಂಟರಲ್ಲಿ ಸೋತರೂ ಕೂಡ ಎರಡು ಸಾವಿರ ಇಪ್ಪತ್ತ್ ಮೂರವರೆಗೂ ಈ ಕಾಮಗಾರಿ ಪೂರ್ಣ ಆಗಿರಲಿಲ್ಲ. ಈ ಕಾಮಗಾರಿ ಅಷ್ಟೇ ನಿಂತಿತ್ತು, ಸ್ಥಗಿತಗೊಂಡಿತ್ತು. ಇವತ್ತು ನಾನು ಮತ್ತೆ ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ಪೂಜ್ಯರ ಮತ್ತು ಸಿದ್ದಪ್ಪಜ್ಜನ ಆಶೀರ್ವಾದದಿಂದ ಇವತ್ತು ಮತ್ತೆ ನಾನು ಶಾಸಕನಾಗಿ, ನಿಗಮ ಮಂಡಳದ ಅಧ್ಯಕ್ಷನಾಗಿ, ಪೂಜ್ಯರ ಒಂದು ಸಂಕಲ್ಪ ಕೂಡ ಇತ್ತು. ಅವರ ಸಂಕಲ್ಪವೇ ಇವತ್ತು ನಾನು ಮತ್ತೆ ಇಲ್ಲಿ ಚುನಾಯಿತನಾಗಿ ಶಾಸಕನಾಗಿ ಮಾಡಿದ್ದೆ ಅನ್ನೋ ಮಾತನ್ನು ಕೂಡ ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಅವರ ಸಂಕಲ್ಪದ ಮೇರೆಗೆ ಇವತ್ತು ನಾನು ಮತ್ತೆ ಶಾಸಕನಾಗಿ ಈ ಒಂದು ಯಾತ್ರಾ ನಿವಾಸವನ್ನು ನಾನೇ ಪ್ರಾರಂಭ ಮಾಡಿದೆ. ಇವತ್ತು ನಾನೇ ಉದ್ಘಾಟನೆಗೊಳಿಸ್ತಾ ಇರೋದು ಇವತ್ತು ಅತ್ಯಂತ ನನಗೆ ಬಹಳ ಸಂತೋಷ ತಂದಿದೆ. ಯಾಕಂದ್ರೆ ಸರ್ಕಾರದ ಯೋಜನೆಗಳು ಯಾರೇ ಇದ್ರೂ ಕೂಡ ಅದನ್ನು ಉದ್ಘಾಟನೆ ಮಾಡಬಹುದಿತ್ತು. ಅದರ ಕಾಮಗಾರಿಯನ್ನ ಹಿಂದಿನವರು ಯಾಕೆ ಮಾಡಲಿಲ್ಲ ಅನ್ನೋದ್ರ ಬಗ್ಗೆ ನಾವು ಮಾತಾಡಕ್ಕೆ ಹೋಗೋದಿಲ್ಲ. ನಮ್ಮ ಶ್ರೀಮಠದ ಬಗ್ಗೆ ನಮಗಿರುವಂತ ಅಪಾರ ಶ್ರದ್ಧೆ, ಗೌರವ, ಭಕ್ತಿ ಇದು ನಿರಂತರವಾಗಿ ನನ್ನ ಕುಟುಂಬದವರ ಆದಿಯಾಗಿ ನಾವು ನಡ್ಕೊಳ್ತಾ ಇದ್ದೀವಿ. ಆ ಸಿದ್ದಪ್ಪ ಸಿದ್ದಪ್ಪನ ಅಜ್ಜನ ಈ ಒಂದು ಜಾತ್ರಾ ಮಹೋತ್ಸವ ಮತ್ತು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಇವತ್ತು ಏನು ಕಾರ್ಯಕ್ರಮ ನಡೀತಾ ಇದೆ. ಈ ನಾಡಿನ ಎಲ್ಲ ಕಲಾವಿದರಿಗೆ, ವಿಶೇಷವಾಗಿ ಉತ್ತರ ಕರ್ನಾಟಕದ ನಮ್ಮ ರಂಗಭೂಮಿ ಕಲಾವಿದರು, ಚಲನಚಿತ್ರ ನಟರು ಮತ್ತು ಜಾನಪದ ಸಾಹಿತಿಗಳು, ಸಂಗೀತ ಕಲಾವಿದರಿಗೆ ವಿಶೇಷ ಒಂದು ಅವಕಾಶವನ್ನು ಇಲ್ಲಿ ಒದಗಿಸುವಂತವರು ನಮ್ಮ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು. ಇವತ್ತು ಕಲಾಪೋಷಿತ ಶ್ರೀಮಠ ಅಂತ ಯಾಕೆ ಹೇಳ್ತೀವಿ ಅಂದ್ರೆ ಅದು ಅದರಲ್ಲಿ ಬಹಳ ಅರ್ಥ ಇದೆ. ಕಲಾವಿದರಿಗೆ ಅದು ಯಾವುದೇ ಮಟ್ಟದಲ್ಲಿ ಸಣ್ಣ ಪುಟ್ಟ ಕಲಾವಿದರಿಗೆ ಎತ್ತಿ ಹಿಡಿದು ಇವತ್ತು ಅವರಿಗೆ ರಾಷ್ಟ್ರ ಮಟ್ಟದಲ್ಲಿ ಬೆಳೆಸುವಂತ ಕೆಲಸ ಇವತ್ತು ನಮ್ಮ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ಮಾಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಕೇವಲ ಒಂದು ಅಂತಾರಾಷ್ಟ್ರೀಯ ಚಲನಚಿತ್ರ ಚಿತ್ರೋತ್ಸವ ಇಲ್ಲಿ ಏನ್ ನಡೀತಾ ಇದೆ, ಉತ್ತರ ಕರ್ನಾಟಕದ ಏನು ಕಲಾವಿದರಿದ್ದಾರೆ ಬಹುತೇಕ ಅವರಿಗೆ ಪ್ರೋತ್ಸಾಹ ಇಲ್ಲ. ಅವರಿಗೆ ಪ್ರೋತ್ಸಾಹ ಸಿಗ್ತದೆ ಸಿಗದೆ ಕಾರಣ ಇವತ್ತು ಅವರು ಹಿಂದುಳಿದಿದ್ದಾರೆ. ಖಂಡಿತವಾಗಿ ನಾವು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಚಲನಚಿತ್ರೋತ್ಸವವನ್ನ ಉತ್ತರ ಕರ್ನಾಟಕ ಕಲಾವಿದರಿಗಾಗಿ ನಾವು ಮುಂದಿನ ದಿನಗಳಲ್ಲಿ ಪೂಜ್ಯರು ಆದಿಯಾಗಿ ನಾವೆಲ್ಲರೂ ಸೇರಿಕೊಂಡು ಇಲ್ಲಿ ಒಂದು ಉತ್ಸವವನ್ನು, ಒಂದು ಸ್ಟುಡಿಯೋವನ್ನು ಕೂಡ ಬರೋ ವರ್ಷದಲ್ಲಿ ಮಾಡಬೇಕು ಅಂತೇಳಿ ನಾವು ಒಂದು ಕನಸನ್ನು ಇಟ್ಕೊಂಡಿದ್ದೇವೆ. ಈ ಶ್ರೀಮಠ ಬಹುತೇಕ ಕಲಾವಿದರಿಗೆ, ರೈತರಿಗೆ, ಬಡವರಿಗೆ ಎಲ್ಲರಿಗೂ ಕೂಡ ಆ ಸಿದ್ದಪ್ಪಜ್ಜನ ಆಶೀರ್ವಾದದಿಂದ ಎಲ್ಲರಿಗೂ ಕೂಡ ಇವತ್ತು ಮಳೆ ಬೆಳೆಯನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಇವತ್ತು ನಾನು ಸಿದ್ದನಕೊಳ್ಳದ ಸಿದ್ದಪ್ಪಜ್ಜನಲ್ಲಿ ಮತ್ತು ಡಾಕ್ಟರ್ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ಆಶೀರ್ವಾದವನ್ನ ಭಕ್ತಾದಿಗಳಿಗೆ ಇವತ್ತೇನು ಲಕ್ಷಾನುಗಟ್ಟಲೆ, ಯಾಕಂದ್ರೆ ಬರ ಬರ್ತಾ ಪ್ರತಿ ವರ್ಷ ನಾನು ನೋಡಿದ ಹಾಗೆ ಇವತ್ತು ಸುಮಾರು ಲಕ್ಷಕ್ಕೂ ಹೆಚ್ಚು ಜನ ಇಲ್ಲಿ ಸೇರೋದು ಇವತ್ತು ನಾನು ನೋಡ್ತಾ ಇದ್ದೀನಿ. ಇದು ನಿಜವಾದ ಭಕ್ತಿ ಅನ್ನುವ ಮಾತನ್ನು ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆ ಎಲ್ಲ ನಂಬಿದಂತಹ ಭಕ್ತಾದಿಗಳಿಗೆ ಶ್ರೀಮಠದ ಪೂಜ್ಯರ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ ಖಂಡಿತವಾಗಿದೆ. ಅವ್ರಿಗೆಲ್ಲರಿಗೂ ಅವರ ಬಹಳ ಒಳ್ಳೆಯದಾಗತ್ತೆ, ಅವ್ರಿಗೆ ಒಳ್ಳೇದಾಗತ್ತೆ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಇನ್ನೊಂದು ಪ್ರಶ್ನೆ.
ದೈವ ಶಕ್ತಿ ಅಂತ ನಾವು ಏನ್ ಹೇಳ್ತೀವಿ, ಜನರಲ್ಲಿರುವಂತಹ ನಮ್ಮ ಭಾರತ ದೇಶದಲ್ಲಿ ಇವತ್ತೇನು ನಾವು ಒಂದು ಧರ್ಮವನ್ನು ನಂಬಿ ಬದುಕಿದ್ದೀವಿ. ಆ ಧರ್ಮದ ಆದಿಯಾಗಿ ಆ ಸಿದ್ಧ ಸಿದ್ದಪ್ಪಜ್ಜನ ಒಂದು ಕೃಪಾ ಇವತ್ತು ಈ ಒಂದು ಭೂಮಿ ಮೇಲಿದೆ, ಪವಿತ್ರವಾದ ಭೂಮಿ ಮೇಲೆ ಅವರು ನಡೆದಾಡುವಂತಹ ಪವಿತ್ರ ಭೂಮಿ, ಅವರ ತಪಸ್ಸಿನ ಶಕ್ತಿ, ಅವರು ಈ ನಾಡಿನ ಎಲ್ಲ ಭಕ್ತಾದಿಗಳಿಗೆ ಇವತ್ತು ಕಷ್ಟದಲ್ಲಿ, ಅವರ ಸಂಕಷ್ಟದಲ್ಲಿ ಇವತ್ತು ಅವರಿಗೆ ಎಲ್ಲ ರೀತಿ ಆಶೀರ್ವಾದದ ಮೂಲಕ ಅವರಿಗೆ ಶಕ್ತಿಯನ್ನು ತುಂಬಿದ ಕಾರಣವೇ ಇವತ್ತು ಇಷ್ಟೊಂದು ಭಕ್ತಾದಿಗಳು ಇಲ್ಲಿ ಹರಿದು ಬರ್ತಾ ಇದ್ದಾರೆ. ಇನ್ನೂ ಕೂಡ ಈ ಶ್ರೀಮಠ ಇಷ್ಟೇ ಅಲ್ಲ, ಇನ್ನೂ ಬರೋ ದಿನಗಳಲ್ಲಿ ಅತ್ಯಂತ ರಾಷ್ಟ್ರ ಮಟ್ಟದಲ್ಲಿ ಕೂಡ ಇದು ಒಂದು ದೊಡ್ಡ ಕೀರ್ತಿಯನ್ನ ಪಡಿತೈತೆ ಅನ್ನೋ ಮಾತನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆ.